ಮಹಿತ್ ಭೂಮಿ ಹೋಟೆಲ್ನಲ್ಲಿ ಊಟ ಮುಗಿಸಿ ನೇರವಾಗಿ ಅವರ ಮನೆ ಕಡೆ ಹೊರಟ್ರು. ಭೂಮಿನ ಅವಳ ತವರು ಮನೆಗೆ ಕರೆದೊಯ್ಯಲು ಜಯಲಕ್ಷ್ಮಿಯವರು ಹೇಳಿದ್ದು ನೆನಪಿದ್ರೂ ಕರೆದೊಯ್ಯಲಿಲ್ಲ ಮಹಿತ್. ಅವಳೂ ಕರೆದೊಯ್ಯುವಂತೆ ಅವನಿಗೆ ಹೇಳಲಿಲ್ಲ. ಏನೋ ಮಹಿ, ಇಷ್ಟು ಬೇಗ ಬಂದ್ರಿ? ಭೂಮಿ ತವರು ಮನೆಗೆ ಹೋಗ್ಬನ್ನಿ ಅಂತ ಹೇಳಿದ್ದೆ ಅಲ್ವಾ? ಇಬ್ರು ಮನೆಗೆ ಹೋಗುತ್ತಿದ್ದಂತೆ ಜಯಲಕ್ಷ್ಮಿಯವರು ಕೇಳಿದ್ರು. ನನಗೆ ಮುಖ್ಯವಾದ ಕೆಲಸ ಇದೆ ಅಂತ ಮೊದಲೇ ಹೇಳಿದ್ದೆ ಅಲ್ವಾ ಅಮ್ಮ, ಅದಕ್ಕೆ ಸೀದಾ ಮನೆಗೆ ಬಂದೆ. ನನಗೀಗ ಹೊರಗಡೆ ಹೋಗೋದಿದೆ ಹೇಳಿದ ಮಹಿತ್ ಅವನ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸಿ ಹೊರಗಡೆ ಹೊರಟ. ನಾನು ಬರೋವರೆಗೂ ಪಾಪುನ ನೋಡ್ಕೊಳ್ಳಿ ಅಮ್ಮ, ನಾನು ಬರೋದು ಸ್ವಲ್ಪ ತಡ ಆಗಬಹುದು ಜಯಲಕ್ಷ್ಮಿಯವರ ಜೊತೆ ಹೇಳಿ ಭೂಮಿ ಕೈಯಲ್ಲಿದ್ದ ಮಗುವನ್ನ ನೋಡಿ ಮನೆಯಿಂದ ಹೊರಟ. ಹೊಸ ವ್ಯವಹಾರ ಶುರು ಮಾಡುವುದರ ಬಗ್ಗೆ ಪ್ಲಾನ್ ಮಾಡುತ್ತಿದ್ದ ಮಹಿತ್ ಅದರ ಬಗ್ಗೆ ಯೋಚಿಸುತ್ತಾ ಮಗುವಿನ ಬಗ್ಗೆಯೂ ಯೋಚಿಸುತ್ತಾ ಕಾರ್ ಓಡಿಸುತ್ತಿದ್ದಾಗ ಗೆಳೆಯ ಚೇತನ್ ನಂಬರ್ ಡಿಸ್ಪ್ಲೇ ಮೇಲೆ ಮೂಡುತ್ತಿರುವುದನ್ನು ನೋಡಿ ರಸ್ತೆಯ ಪಕ್ಕದಲ್ಲಿ ಕಾರ್ ನಿಲ್ಲಿಸಿ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡ.
ಏನೋ ಮದುಮಗ, ಎಲ್ಲಿದೀಯಾ? ಹನಿಮೂನ್ಗೆ ಎಲ್ಲಿಗೋಗಿದ್ದೀಯಾ? ಕರೆ ಸ್ವೀಕರಿಸುತ್ತಿದ್ದಂತೆ ಕೇಳಿದ ಚೇತನ್. ನಾನೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ನೀನ್ಯಾವಾಗ ಬರೋದು ಇಂಡಿಯಾಗೆ? ಕೇಳಿದ ಮಹಿತ್. ನಾನು ಬರೋದಿಕ್ಕೆ 3-4 ತಿಂಗಳು ಆಗುತ್ತೆ ಮಹಿ. ನೀನ್ಯಾಕೋ ಬೇಜಾರಲ್ಲಿರೋ ಹಾಗಿದೆ, ಯಾಕೋ ಏನಾಯ್ತು? ಮಹಿ ದನಿ ಎಂದಿನಂತಿಲ್ಲ ಅನ್ನೋದು ಗೊತ್ತಾಗಿ ಕೇಳಿದ ಚೇತನ್. ಏನು ಅಂತ ಹೇಳಿ ಚೇತು, ನನಗೆ ಯಾಕೆ ಹೀಗಾಗುತ್ತೆ ಗೊತ್ತಿಲ್ಲ. ನಾನೊಬ್ಬರನ್ನ ನಂಬೋದು ಜಾಸ್ತಿ, ಆ ನಂಬಿಕೆಗೆ ಪೆಟ್ಟು ಬೀಳೋದು ಕೂಡ ಜಾಸ್ತಿ. ನಾನು ಯಾರಿಗೆ ಏನು ಅನ್ಯಾಯ ಮಾಡಿದ್ದೆ ಅಂತ ನನ್ನ ಜೀವನದಲ್ಲಿ ಹೀಗೆಲ್ಲ ಆಗ್ತಿದೆ ಅಂತ ಗೊತ್ತಿಲ್ಲ ನನಗೆ ಹೇಳಿದ ಮಹಿತ್ ಭೂಮಿ ಪ್ರೀತಿ ನಡುವೆ ನಡೆದ ಮಾತುಕತೆಯನ್ನು ಅವನು ಕೇಳಿಸಿಕೊಂಡಿದ್ದನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ. ವಾಟ್, ಏನು ಹೇಳ್ತಾ ಇದ್ದೀಯಾ ನೀನು? ನಿಜವಾಗ್ಲೂ ಅವರಿಬ್ಬರು ಮಾತಾಡುವಾಗ ನೀನು ಕೇಳಿಸ್ಕೊಂಡ್ಯಾ? ಕೇಳಿದ ಚೇತನ್.
ಭೂಮಿನ ಹತ್ತಿರದಿಂದ ನೋಡಿ ಅವಳ ವ್ಯಕ್ತಿತ್ವದ ಪರಿಚಯ ಚೆನ್ನಾಗೇ ಇತ್ತು ಚೇತನ್ಗೆ. ಹ್ಞೂ ಚೇತು, ಕೇಳಿಸ್ಕೊಂಡಿದ್ದೀನಿ, ಅದಕ್ಕೆ ಇಷ್ಟೊಂದು ನೋವಾಗ್ತಾ ಇರೋದು ನನಗೆ. ನಾನು ಮದುವೆಗೆ ಒಪ್ಕೊಂಡಿದ್ದೆ ನನ್ನ ಮಗಳಿಗಾಗಿ. ಒಬ್ಳು ಹೆಂಡ್ತಿಗಿಂತ ನನ್ನ ಮಗಳಿಗೆ ತಾಯಿಯ ಅವಶ್ಯಕತೆ ಇದೆ ಅಂತ ಮದುವೆಗೆ ಒಪ್ಕೊಂಡು ಮದುವೆ ಆದೆ. ಆದರೆ ನಾನು ಅಂದ್ಕೊಂಡಾಗೆ ಯಾವುದೂ ಆಗ್ತಿಲ್ಲ ಚೇತು, ಮಹಿ ಬೇಸರದಿಂದ ಹೇಳಿದಾಗ ಚೇತನ್ಗೂ ಬೇಸರವಾಯಿತು. ಒಮ್ಮೆಲೆ ಒಬ್ರನ್ನ ಜಡ್ಜ್ ಮಾಡೋದು, ಒಂದು ನಿರ್ಧಾರಕ್ಕೆ ಬರೋದು ತಪ್ಪಾಗುತ್ತೆ ಮಹಿ. ನೋಡಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು ಅಂತ ಗಾದೆನೇ ಇದೆ. ಭೂಮಿ ನಿಜವಾಗ್ಲೂ ತುಂಬ ಒಳ್ಳೆಯವಳು. ಅವಳ ಬಗ್ಗೆ ನನಗೂ ಗೊತ್ತು, ನಿಂಗೂ ಗೊತ್ತು. ಅವಳ ವ್ಯಕ್ತಿತ್ವದ ಬಗ್ಗೆ ನಾನು ನಿಂಗೆ ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ ಅಂದ್ಕೋತೀನಿ ಚೇತನ್ ಹೇಳಿದಾಗ ಯೋಚನೆಗೆ ಬಿದ್ದ ಮಹಿ. ಅವಳೇ ನಿಂಗೆ ಪರ್ಫೆಕ್ಟ್ ಜೋಡಿ ಆಗೋದ್ರ ಜೊತೆ ನಿನ್ನ ಮಗುವಿಗೆ ತಾಯಿ ಕೂಡ ಆಗ್ತಾಳೆ ಅಂತ ಅವಳ ಜೊತೆ ನಿನ್ನ ಮದುವೆ ಮಾಡಿಸೋಕೆ ನಾನು ಪ್ಲಾನ್ ಮಾಡಿದ್ದು. ಅದಕ್ಕೆ ನನಗೆ ಅವಳ ಭಾವ ತುಂಬ ಹೆಲ್ಪ್ ಮಾಡಿದ್ದಾನೆ. ಇಡೀ ಮನೆಯವರು ಅವನ ಮಾತು ಕೇಳೋ ಹಾಗೆ ಮಾಡಿದ್ದಾನೆ ಚೇತನ್ ಹೇಳಿದಾಗ,
ಇದೆಲ್ಲ ನಿನ್ನ ಕೆಲಸ ಆಗಿರ್ಬೋದು ಅಂತ ಆ ಬ್ರೋಕರ್ ನಮ್ಮನ್ನ ಭೂಮಿ ಮನೆಗೆ ಕರ್ಕೊಂಡು ಹೋದಾಗಲೇ ಗೊತ್ತಾಯ್ತು. ಅದ್ರ ಬಗ್ಗೆ ನಿನ್ನಲ್ಲಿ ಮಾತಾಡೋಣ ಅಂತ ಕಾಲ್ ಮಾಡಿದರೆ ನೀನು ಏರ್ಪೋರ್ಟ್ನಲ್ಲಿದ್ದೆ, ಹೊರಡೋ ಗಡಿಬಿಡಿಯಲ್ಲಿ ಇರ್ತೀಯಾ ಅಂತ ಏನೂ ಮಾತಾಡದೆ ಫೋನ್ ಇಟ್ಟಿದ್ದೆ. ಒಂದು ನಿಜ ಹೇಳು ಚೇತು, ಭೂಮಿ ಭಾವ ಮದುವೆ ಮಾಡಿಸೋಕೆ ನಿನ್ನಲ್ಲಿ ದುಡ್ಡು ತಗೊಂಡಿದ್ದಾನಾ? ಮಹಿತ್ ಕೇಳಿದಾಗ ತಬ್ಬಿಬ್ಬಾದ ಚೇತನ್. ಅದು ಮಹಿ ಆಗಲ್ಲ, ಅದೇನಂದ್ರೆ. ಅವನ ಮಾತನ್ನು ಅರ್ಧದಲ್ಲೇ ತಡೆದ ಮಹಿತ್, ನಿಜ ಮಾತ್ರ ಹೇಳು ಚೇತು ಪ್ಲೀಸ್. ಮದುವೆ ಖರ್ಚಿಗೆ ಅಂತೆಲ್ಲ ನಾನು ಅವನಿಗೆ ದುಡ್ಡು ಕೊಟ್ಟಿದ್ದೀನಿ ಮಹಿತ್ ಹೇಳಿದಾಗ, ಸಾರಿ ಮಹಿ, ಈ ಮದುವೆ ಮಾಡಿಸಿದ್ರೆ ಮದುವೆ ಮುಗಿದ ಮರುದಿನನೇ ನಿನ್ನ ಅಕೌಂಟ್ಗೆ 5 ಲಕ್ಷ ಬಂದು ಬೀಳುತ್ತೆ ಅಂತ ಹೇಳಿದ್ದೆ. ಹೇಳಿದಾಗೆ ಮದುವೆ ಮುಗಿದ ಮರುದಿನ ಅವನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಹೇಳಿದನವ. ತಪ್ಪಲ್ವಾ ಚೇತು, ಭೂಮಿನ ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಡಂಗೆ ಆಗಾಗ್ಲಿಲ್ವೇನೋ? ಅವಳಿಗೆ ಗೊತ್ತಾದರೆ ಎಷ್ಟು ನೋವಾಗ್ಬೋದು. ಮದುವೆ ಆಗದೇ ಇದ್ರೂ ತೊಂದರೆ ಇರಲಿಲ್ಲ, ಆದರೆ ಇದೆಲ್ಲ ಬೇಡವಾಗಿತ್ತು ಕಣೋ. ನಾನು ಅವಳ ಮನೆಯ ಕಷ್ಟ ತಿಳ್ಕೊಂಡು ಮದುವೆಗೆ ಆಗಲಿ ಅಂತ ಹಣ ಸಹಾಯ ಮಾಡಿದೆ ಅಷ್ಟೇ. ಆದರೆ ನೀನು ಅವಳಿಗೆ ವಿಷಯ ಗೊತ್ತಾದರೆ ಅವಳ ದೃಷ್ಟಿಯಲ್ಲಿ ನಾನು ತುಂಬ ಸಣ್ಣವನಾಗ್ಬಿಡ್ತೀನಿ ಬೇಸರದಿಂದ ನುಡಿದ ಮಹಿತ್. ಪ್ಲೀಸ್ ಮಹಿ, ಬೇಜಾರು ಮಾಡ್ಕೋಬೇಡ, ನಿನ್ನ ಒಳ್ಳೇದಕ್ಕೆ ನಾನು ಇದೆಲ್ಲ ಮಾಡಿದ್ದು. ಭೂಮಿಗೆ ನಾವಾಗೇ ವಿಷಯ ಹೇಳಿದರೆ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದರೆ ಹೇಗೆ ಗೊತ್ತಾಗುತ್ತೆ? ಅದನ್ನೆಲ್ಲ ಬಿಟ್ಟಾಕು, ಭೂಮಿ ಬಗ್ಗೆ ಯೋಚನೆ ಮಾಡು. ಅವಳ ಬಗ್ಗೆ ಚೆನ್ನಾಗಿ ಗೊತ್ತಿದ್ದೇ ಅವಳ ಜೊತೆ ನಿನ್ನ ಮದುವೆ ಮಾಡಿಸಿದ್ದು. ಆತುರಪಟ್ಟು ನಿನ್ನ ಜೀವನನ ಹಾಳು ಮಾಡ್ಕೋಬೇಡ ಮಹಿ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು. ನಾನು ನಿಂಗೆ ನಾಳೆ ಫೋನ್ ಮಾಡ್ತೀನಿ, ಟೇಕ್ ಕೇರ್ ಹೇಳಿ ಕರೆ ತುಂಡರಿಸಿದ ಚೇತನ್. ಇವನು ಹೇಳೋದು ಕೂಡ ಸರಿಯಾಗಿದೆ. ಭೂಮಿ ಮಗುನ ಚೆನ್ನಾಗೇ ನೋಡ್ಕೊಳ್ತಾ ಇದ್ದಾಳೆ. ಅದಕ್ಕೆ ಸಾಕ್ಷಿ ಮಗು ಕೂಡ ಅವಳ ಜೊತೆ ಚೆನ್ನಾಗಿ ಹೊಂದ್ಕೊಳ್ತಾ ಇದ್ದಾಳೆ. ನಾನೇನಾದರೂ ತಪ್ಪು ತಿಳ್ಕೊಂಡ್ನಾ? ಭೂಮಿಗೆ ತುಂಬ ನೋವಾಗೋ ಹಾಗೆ ಮಾತಾಡಿದ್ದೀನಿ, ಈಗೇನು ಮಾಡಲಿ? ಯೋಚಿಸುತ್ತಾ ಕೂತವನಿಗೆ ಎಲ್ಲೂ ಹೋಗಲು ಮನಸ್ಸಾಗದೆ ಮತ್ತೆ ಮನೆ ಕಡೆ ಕಾರ್ ತಿರುಗಿಸಿದ. ಏನೋ ಮಹಿ, ಇಷ್ಟು ಬೇಗ ಬಂದೆ? ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳೋಗಿದ್ದೆ, ಏನಾಯ್ತು ಹೋದ್ ಕೆಲಸ? ಕಾರ್ ಮನೆ ಮುಂದೆ ನಿಲ್ಲಿಸಿ ಒಳಗಡೆ ಹೋದವನಲ್ಲಿ ಕೇಳಿದಳು ಮಮತಾ. ಹೋದ್ ಕೆಲಸ ಆಗ್ಲಿಲ್ಲ ಅಕ್ಕ, ಅದಕ್ಕೆ ಬೇಗ ಬಂದೆ ಹೇಳಿದವ ಭೂಮಿ ಅಲ್ಲಿಲ್ಲ ಅನ್ನೋದನ್ನ ನೋಡಿ ರೂಮಲ್ಲಿರ್ಬೋದು ಅಂದ್ಕೊಂಡು ನೇರವಾಗಿ ಅವನ ರೂಮ್ಗೆ ನಡೆದ. ಭೂಮಿ ಆಗಲಿ ಮಗು ಆಗಲಿ ಅಲ್ಲೆಲ್ಲೂ ಇರಲಿಲ್ಲ. ನೋಡ್ ಬಂಗಾರಿ, ಈಗ ಸ್ನಾನ ಮಾಡಿ ಆಯ್ತು, ಮತ್ತೆ ಮೈಯೆಲ್ಲ ಗಲೀಜು ಮಾಡ್ಕೊಂಡ್ರೆ ನಾನಂತೂ ಸ್ನಾನ ಮಾಡಿಸಲ್ಲ. ಮಗುವನ್ನು ಎತ್ತಿಕೊಂಡು ಬಾತ್ರೂಮ್ನಿಂದ ಹೊರಗಡೆ ಬರುವಾಗ ಭೂಮಿ ಹೇಳಿದಳು. ಅವಳ ಮಾತು ರೂಮಲ್ಲಿಯೇ ಇದ್ದ ಮಹಿತ್ಗೂ ಕೇಳಿಸಿತು. ಭೂಮಿ ಮಾತಿಗೆ ಮಗು ಎರಡು ಕೈಯಿಂದ ಚಪ್ಪಾಳೆ ತಟ್ಟುತ್ತಿತ್ತು. ಮಹಿತ್ನ ಅಲ್ಲಿ ನೋಡಿದ ಭೂಮಿ ಮತ್ತೆ ಮಂಕಾದಳು. ಮಗುವಿಗೆ ಪೌಡರ್ ಹಚ್ಚಿ ಬೇರೆ ಬಟ್ಟೆ ಹಾಕಿ ಬೆಡ್ ಮೇಲೆ ಮಲಗಿಸಿ ಹೊರಗಡೆ ಹೋಗಲೆಂದು ಹೊರಟವಳ ಕೈ ಹಿಡಿದು ನಿಲ್ಲಿಸಿದ ಮಹಿ. ನನ್ನ ಜೊತೆ ಮಾತಾಡಲ್ವಾ ಭೂಮಿ? ಕೇಳಿದ.
ಈ ಮನೆಗೆ ಸೊಸೆಯಾಗಿ, ನಿಮಗೆ ಹೆಂಡತಿಯಾಗಿ, ಪಾಪುಗೆ ಅಮ್ಮನಾಗಿ ಈ ಮನೆಗೆ ಬಂದೆ. ನಿಮ್ಮ ಜೊತೆ ಮಾತಾಡೋ ಯೋಗ್ಯತೆ ನನಗಿಲ್ಲ ಅಂತ ಇತ್ತೀಚೆಗೆ ಗೊತ್ತಾಯ್ತು. ನಮ್ಮ ಲಿಮಿಟ್ಸ್ನಲ್ಲಿ ನಾವಿದ್ರೆ ಒಳ್ಳೇದು ಅಲ್ವಾ ಅವನಿಗೆ ನಾಟುವಂತೆ ಹೇಳಿದಳು. I am sorry, ನಾನೇನೋ ಟೆನ್ಷನ್ನಲ್ಲಿದ್ದೆ. ನಾನು ಆಡಿರೋ ಮಾತನ್ನೆಲ್ಲ ಮನಸ್ಸಿಗೆ ತಗೋಬೇಡ ಹೇಳಿದ ಮಹಿತ್. ನೀವು ಒಂದೇಟು ಕೊಟ್ಟಿದ್ರೂ ಮರೀತಾ ಇದ್ದೆ. ಆಡಿದ ಮಾತನ್ನು ನೀವು ಮರ್ತಿರ್ಬೋದು, ಕೇಳಿಸಿಕೊಂಡಿರೋದು ನಾನಲ್ವಾ? ಅಷ್ಟು ಸುಲಭದಲ್ಲಿ ಮರೆಯೋಕೆ ಆಗುತ್ತಾ? ಅವನ ಮುಂದೆ ತಲೆ ತಗ್ಗಿಸಿ ಮಾತಾಡುತ್ತಿದ್ದವಳ ಕಣ್ಣು ಒದ್ದೆಯಾಗಿತ್ತು. ಅವಳ ಮಾತು ಕೇಳಿದವ ಹಿಂದೆ ಮುಂದೆ ಯೋಚಿಸದೆ ಅವಳನ್ನು ಅಪ್ಪಿಕೊಂಡ. ನಿಂಗೆ ನೋವು ಕೊಡೋದು ನನ್ನ ಉದ್ದೇಶ ಆಗಿರಲಿಲ್ಲ. ನಾನು ಏನೋ ದೊಡ್ಡ ಟೆನ್ಷನ್ನಲ್ಲಿದ್ದೆ, ಅದಕ್ಕೆ ಏನೇನೋ ಮಾತಾಡ್ಬಿಟ್ಟೆ. ಒಂದ್ಸಲ ನನ್ನ ಕ್ಷಮಿಸ್ಬೋದಲ್ವಾ ಅಪ್ಪಿಕೊಂಡೇ ಕೇಳಿದ. ಅವಳೇನೂ ಹೇಳದೆ ಅವನ ಹಿಡಿತದಿಂದ ಬಿಡಿಸಿಕೊಂಡು ಕಣ್ಣೊರೆಸಿಕೊಂಡು ರೂಮ್ನಿಂದ ಹೊರನಡೆದಳು. ಭೂಮಿಗೆ ನನ್ನ ಮಾತಿನಿಂದ ತುಂಬ ನೋವಾಗಿದೆ ಪಾಪ. ಈಗ ಇವಳನ್ನು ಹೇಗೆ ಸಮಾಧಾನ ಮಾಡಲಿ ಯೋಚಿಸುತ್ತಾ ಕೂತ ಮಹಿತ್ಗೆ ಅವಳ ಅಳುಮುಖವೇ ಕಣ್ಮುಂದೆ ಬರುತ್ತಿತ್ತು. ಅವಳನ್ನು ಅವಳ ತವ್ರ ಮನೆಗೆ ಕರೆದೊಯ್ದರೆ ಖುಷಿಯಾಗಬಹುದು ಅಂದುಕೊಂಡು ಕರೆದೊಯ್ಯುವ ನಿರ್ಧಾರ ಮಾಡಿದ. ಇಬ್ಬರು ತಯಾರಾಗಿ ಮಗುವಿನ ಜೊತೆ ಭೂಮಿಯ ತವ್ರ ಮನೆಯ ಕಡೆ ಹೊರಟ್ರು. ಕಾರಲ್ಲಿ ಕೂತ ಭೂಮಿ ಮಗುವಿನ ಜೊತೆ ಮಾತಾಡುತ್ತಿದ್ದಳೇ ಹೊರತು ಮಹಿ ಜೊತೆ ಒಂದೂ ಶಬ್ದವೂ ಮಾತಾಡಲಿಲ್ಲ. ಬೆಳಗ್ಗೆಯೇ ಕುಡಿದು ಬಂದಿದ್ರಿ ಅಲ್ವಾ? ಈಗ ನಶೆ ಇಳೀತಾ? ರಾತ್ರಿ ನಾವು ಉಪವಾಸ ಮಲಗಬೇಕು, ಒಂದಿಡಿ ಅಕ್ಕಿ ಆಗಲಿ ಬೇಳೆ ಆಗಲಿ ಇಲ್ಲ. ಭೂಮಿ ಇದ್ದಾಗ ಒಂದಿನ ಕೂಡ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ. ಕುಡಿದು ಮಲಗಿದ್ದ ಸತೀಶ್ ಎಚ್ಚರಗೊಂಡಿದ್ದನ್ನ ನೋಡಿ ಹೇಳಿದಳು ಪ್ರೀತಿ. ಭೂಮಿ ಏನು ಅವಳು ದುಡಿದು ತಂದು ನಮ್ಮನ್ನೆಲ್ಲ ಸಾಕ್ತಾ ಇರಲಿಲ್ಲ. ಅತ್ತೆ ಸತ್ತಾಗ ಸಿಕ್ಕ ದುಡ್ಡಲ್ಲಿ ಮನೆ ನಡೆಸ್ತಾ ಇದ್ಲು. ಅಷ್ಟಕ್ಕೆ ಅವಳು ಗ್ರೇಟ್ ಅನ್ನೋ ಹಾಗೆ ಮಾತಾಡಬೇಡ ಎದ್ದು ನಿಲ್ಲುತ್ತಾ ಪ್ರೀತಿಗೆ ಗದರಿದ ಸತೀಶ್. ಏನಾದರೂ ಆಗಲಿ, ಅವಳಿದ್ದಾಗ ಒಂದಿನ ಕೂಡ ನಾವ್ಯಾರೂ ಉಪವಾಸ ಇರಲಿಲ್ಲ. ರೇಷನ್ ಮುಗ್ದಿದೆ ತಗೊಂಡು ಬನ್ನಿ ಅಂತ ನಿಮಗೇಳಿದ್ರೆ ನೀವು ಕಿವಿ ಮೇಲೆ ಹಾಕಿಕೊಳ್ಳೋದಿಲ್ಲ. ಇವತ್ತು ಹೊಟ್ಟೆಗೇನು ತಿನ್ನೋದು ಕೇಳಿದಳು. ಯಾವಾಗ ನೋಡಿದ್ರೂ ತಿನ್ನೋದೇ ಯೋಚನೆ ನಿಂಗೆ, ಒಂದಿನ ತಿಂದೆ ಹೋದ್ರೆ ಸತ್ತೋಗೋದಿಲ್ಲ ಹೇಳಿದವ ಮುಖ ತೊಳೆಯಲು ಬಚ್ಚಲು ಮನೆ ಸೇರಿಕೊಂಡ. ಹೊಸ್ತಿಲ ಬಳಿ ನಿಂತಿದ್ದ ಮಹಿತ್ಗೆ ಸತೀಶ್ ಮಾತು ಪೂರ್ತಿಯಾಗಿ ಕೇಳಿಸಿತು. ಕಾರಿನಿಂದ ಇಳಿದು ಮಗುವನ್ನ ಎತ್ತಿಕೊಂಡು ನಿಧಾನವಾಗಿ ನಡೆದು ಬರುತ್ತಿದ್ದ ಭೂಮಿಗೆ ಯಾವುದೂ ಕೇಳಿಸಿರಲಿಲ್ಲ. ಮಹಿತ್ ಭೂಮಿನ ಅಲ್ಲಿ ನಿರೀಕ್ಷಿಸಿರದ ಪ್ರೀತಿ ಅವಸರ ಅವಸರವಾಗಿ ಕಣ್ಣೊರೆಸಿಕೊಂಡು ಭೂಮಿ ಮಹಿತ್ ಇದ್ದಲ್ಲಿ ಹೋಗಿ ಇಬ್ಬರನ್ನು ಮನೆ ಒಳಗಡೆ ಕರೆದಳು.
ನಿನ್ನನ್ನು ನೋಡದೆ ತಿಂಗಳುಗಳೇ ಆಯ್ತೇನೋ ಅನ್ನಿಸ್ತಿದೆ ಭೂಮಿ. ಮತ್ತೆ ಹೇಗಿದೀಯಾ? ತಂಗಿನ ನೋಡಿದ ಖುಷಿಯಲ್ಲಿ ಮಾತಾಡುತ್ತಿದ್ದಳು ಪ್ರೀತಿ. ಮಹಿತ್ ಅವಳನ್ನು ನೋಡಿ ಮುಗುಳ್ನಕ್ಕು ವಸಂತ್ ಅವರ ಕೋಣೆಗೆ ನಡೆದ. ಅವಳು ಮಗುವಿನ ಬಗ್ಗೆ ಭೂಮಿ ಜೊತೆ ಮಾತಾಡಿದ್ದನ್ನು ಇನ್ನೂ ಮರ್ತಿರಲಿಲ್ಲ ಮಹಿತ್. ಚೆನ್ನಾಗಿದ್ದೀವಕ್ಕ, ನೀನ್ಯಾಕೆ ಒಂಥರ ಇದ್ದೀಯಾ? ಕಣ್ಣೆಲ್ಲ ಕೆಂಪಗಾಗಿದೆ, ಏನಾಯ್ತು ನಿಂಗೆ? ಪ್ರೀತಿಯ ಗಲ್ಲ ಹಿಡಿದೆತ್ತಿ ಕೇಳಿದಳು. ಮಹಿತ್ ವಸಂತರ ಜೊತೆ ಮಾತಾಡುತ್ತಿದ್ದರೂ ಅವನ ಕಿವಿ ಮಾತ್ರ ಅಕ್ಕ ತಂಗಿಯರ ಮಾತನ್ನು ಆಲಿಸುತ್ತಿತ್ತು. ನಂಗೇನಾಗಿದೆ, ನಂಗೇನೂ ಆಗಿಲ್ಲ. ನಿನ್ನ ಸಂಸಾರ ನೋಡಿ ಖುಷಿ ಆಗ್ತಿದೆ. ನಿಂಗೆ ಬೇಜಾರಾದ್ರೂ ಕೂಡ ಹಂಚ್ಕೊಳ್ಳೋಕೆ ಯಾರೂ ಇಲ್ಲದೆ ಇದ್ರೂ ಈ ಕಂದ ಆದರೂ ನಿನಗಿದೆ. ನಿನಗಿರೋ ಭಾಗ್ಯ ನನಗಿಲ್ಲ ಕಣೆ. ನೀನು ಮದುವೆ ಆಗಿ ಹೋದಾಗಿನಿಂದ ನಾನಿಲ್ಲಿ ಒಂಟಿಯಾಗಿ ಬಿಟ್ಟಿದ್ದೀನಿ ಭೂಮಿ. ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೀನಿ. ಭೂಮಿನ ಅಪ್ಪಿ ಹಿಡಿದು ಕಣ್ಣೀರಾದಳು ಪ್ರೀತಿ.
ಸತೀಶ್ನ ನಡವಳಿಕೆ ಬಗ್ಗೆ ಇದ್ದ ಬೇಸರ, ಅವನ ಬೇಜವಾಬ್ದಾರಿತನ ಎಲ್ಲವನ್ನೂ ನೆನೆದು ಕಣ್ಣೀರು ಹಾಕಿದಳಾದ್ರೂ ನಿಜ ಕಾರಣ ಅವಳಲ್ಲಿ ಹೇಳದೆ ಮುಚ್ಚಿಟ್ಟಳು. ಅಕ್ಕ ಬೇಜಾರು ಮಾಡ್ಕೋಬೇಡ, ಈಗ ನಿನ್ನ ಆರೋಗ್ಯ ಕೂಡ ಸರಿ ಹೋಗಿದೆ. ಆದಷ್ಟು ಬೇಗ ನಿನ್ನ ಮಡಿಲು ಕೂಡ ತುಂಬುತ್ತೆ, ಯೋಚನೆ ಮಾಡಬೇಡ ಅಕ್ಕ. ನೀನು ಒಂಟಿಯಾದೆ ಅಂತ ಯಾಕೆ ಬೇಜಾರು ಮಾಡ್ಕೊಳ್ಳೋದು? ನಿಂಗೆ ಯಾವಾಗ ನನ್ನನ್ನು ನೋಡಬೇಕು ಅನಿಸುತ್ತೋ, ಯಾವಾಗ ಮಾತಾಡಬೇಕು ಅನಿಸುತ್ತೋ ಆಗೇಳು. ಒಂದೋ ನಾನೇ ಇಲ್ಲಿಗೆ ಬರ್ತೀನಿ, ಇಲ್ಲಾಂದರೆ ನಿನ್ನನ್ನು ನಮ್ಮನೆಗೆ ಬರೋದಕ್ಕೆ ಹೇಳ್ತೀನಿ. ನೀನು ಹೀಗೆಲ್ಲ ಬೇಜಾರು ಮಾಡ್ಕೋಬೇಡ, ನನಗೆ ನೋಡೋಕ್ಕಾಗಲ್ಲ. ಬೇಸರದಲ್ಲಿರೋ ಪ್ರೀತಿ ಮುಖ ನೋಡಿ ಭೂಮಿಗೂ ಬೇಸರವಾಗಿತ್ತು. ಇನ್ಮುಂದೆ ಬೇಜಾರಾದರೆ, ನಿನ್ನ ಮಿಸ್ ಮಾಡಿಕೊಂಡ್ರೆ ಸೀದಾ ನಿಮ್ಮನೆಗೆ ಓಡ್ ಬರ್ತೀನಿ. ಮನಸ್ಸಲ್ಲಿ ಬೇಸರವಿದ್ದರೂ ಮುಖದಲ್ಲಿ ನಗು ತಂದುಕೊಂಡು ನುಡಿದಳು ಪ್ರೀತಿ. ಅವಳ ನಗುವಿಗೆ ಭೂಮಿಯೂ ಜೊತೆಯಾದಳು.
ಬಚ್ಚಲು ಮನೆಯಿಂದ ಮುಖ ತೊಳೆದು ಹೊರಗಡೆ ಬಂದ ಸತೀಶ್ಗೆ ಪ್ರೀತಿ ಜೊತೆ ಮಾತಾಡುತ್ತಿದ್ದ ಭೂಮಿ ಕಂಡಳು. ಅವರಿಬ್ಬರ ಬಳಿ ಹೋದವ ಭೂಮಿನ ನೋಡಿ ನಕ್ಕು ಪ್ರೀತಿ ಪಕ್ಕ ಕೂತ. ಏನ್ ಗಂಡ ಹೆಂಡ್ತಿ ಸಂಜೆ ಹೊತ್ತು ಈ ಕಡೆ ಬಂದ್ಬಿಟ್ಟಿದ್ದೀರಲ್ಲ, ಬೇರೆ ಎಲ್ಲಿಗಾದ್ರೂ ಹೊರಟಿದ್ರಾ ಅಥವಾ ಇಲ್ಲಿಗೇನೆ ಬಂದ್ರಾ? ಪ್ರೀತಿ ಭೂಮಿನ ಕರೆಸಿದಳಾ ಅನ್ನೋ ಅನುಮಾನದಲ್ಲಿಯೇ ಕೇಳಿದ ಸತೀಶ್. ಇಲ್ಲಿಗೆ ಅಂತಾನೆ ಬಂದ್ವಿ ಬಾವಾ, ನಿಮ್ಮನ್ನೆಲ್ಲ ನೋಡ್ಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿದಳು ಭೂಮಿ. ಮತ್ತೆ ಸತೀಶ್ ಅವರೇ ಹೇಗಿದ್ದೀರಿ? ಬನ್ನಿ ಹಾಗೆ ಸ್ವಲ್ಪ ಹೊರಗಡೆ ತಿರ್ಗಾಡ್ಕೊಂಡು ಬರೋಣ. ಅಕ್ಕ ತಂಗಿ ಎಷ್ಟು ಮಾತಾಡ್ಕೊಳ್ತಾರೋ ಮಾತಾಡಲಿ, ಮಹಿ ನಗುತ್ತಾ ಹೇಳಿದಾಗ ಸತೀಶ್ ಕೂಡ ನಕ್ಕ.
ಹೌದು, ನಮಗೆ ತುಂಬ ಮಾತಾಡೋದಿದೆ. ಅದಕ್ಕೂ ಮೊದಲು ನಿಮಗೆ ಕುಡಿಯೋಕ್ಕೇನಾದರೂ ಮಾಡ್ಕೊಂಡು ಬರ್ತೀನಿ, ಕೂತಿರು ಭೂಮಿ, ಈಗ ಬಂದೆ ಹೇಳಿ ಪ್ರೀತಿ ಅಡುಗೆ ಮನೆ ಸೇರಿದರೆ ಮಹಿ ಸತೀಶ್ನ ಮನೆ ಹೊರಗಡೆ ಕರೆದೊಯ್ದ.